ಸರ್ಕಾರ ಲಂಚದ ರೇಟ್ ಚಾರ್ಟ್ ಹಾಕಲಿ ಎಂದು ಪಿ ರಾಜೀವ್ ಆಕ್ರೋಶ ವ್ಯಕ್ತಪಡಿಸಿದರು. ಮನೆಗಳ ಹಂಚಿಕೆ ವಿಚಾರದಲ್ಲಿ ಆಳಂದ ಕ್ಷೇತ್ರದ ಕಾಂಗ್ರೆಸ್ ಸರ್ಕಾರದ ಶಾಸಕ ಬಿ ಆರ್ ಪಾಟೀಲ್ ಅವರು ಮನೆ ಹಂಚಿಕೆ ವಿಚಾರದಲ್ಲಿ ಸರ್ಕಾರ ಏಜೆಂಟ್ಗಳ ಮೂಲಕ ಹಣ ವಸೂಲಿ ಮಾಡ್ತಾ ಇದೆ ಎಂಬ ಹೇಳಿಕೆ ಕಟು ಸತ್ಯವಾಗಿದ್ದು, ಒಂದ್ ಕಡೆ ಬಿಟ್ಟಿ ಭಾಗ್ಯಗಳ ಕೊಟ್ಟು ಇನ್ನೊಂದು ಕಡೆ ಲಂಚಾವತಾರದಲ್ಲಿ ಮುಳುಗಿ ಜನರ ರಕ್ತ ಹೀರ್ತಾ ಇರುವ ಸಿಎಂ ಸಿದ್ದರಾಮಯ್ಯವರ ಸರ್ಕಾರ ಅಂತ ಪಿ ರಾಜೀವ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಅವರ ನೇತೃತ್ವದಲ್ಲಿ ರಾಯಬಾಗ ಪಟ್ಟಣದಲ್ಲಿ ವಸತಿ ಹಂಚಿಕೆಯಲ್ಲಿ ಸರ್ಕಾರ ಲಂಚಾವತಾರ ನಡೆಸ್ತಾ ಇದೆ ಅಂತ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸತೀಶ್ ಅಪ್ಪಾಜಿಗೋಳ್, ಸದಾನಂದ ಹಳಿಂಗಳಿ, ಮಹೇಶ್ ಬಾತೆ, ಶ್ರೀಧರ್ ಮೂಡಲಗಿ, ಶಿವು ದಳವಾಯಿ, ಬಸವರಾಜ್ ಸನದಿ, ತಹಶೀಲ್ದಾರ್ ಸುರೇಶ್ ಮುಂಜೆ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ ಕದ್ದು, ಮಲಗೌಡ ಪಾಟೀಲ್, ಶಿವಪ್ಪ ಗಸ್ತಿ, ಅಜಿತ್ ಗಾಳಿ, ಮೋಹನ್ ಲೋಹಾರ್, ಶ್ರೀಧರ ಕಾಂತ್ರಾಟೆ, ಮೌಲಾಲಿ ವಾಟೆ ಇತರರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಶಂಕರಗೌಡ ಹಚ್ಚಡದ್.
ಗುಂಡಪ್ಪನ ಬೆಳವಾಡಿ ಅವರೇ, ಭ್ರಷ್ಟ ಕಾಂಗ್ರೆಸ್ ಕಾಲಕ್ಕೆ.
ಜಗಿಡ್ರಿ ಕೆಳಗ ಮ್ಯಾಗ.